ನೇತ್ರ ನೇತ್ರ ನಿನ್ಗ್ಯಾಕೆ ಆತ್ರ, ನೇತ್ರ ನೇತ್ರ ನಿನ್ಗ್ಯಾಕೆ ಆತ್ರ, ಚಾಪೆ ಮೇಲೆ ಮನ್ಗೋದು ಅರ್ಜೆಂಟ್ ಮಾಡ್ತೀಯಾ, ಅರ್ಜೆಂಟ್ ಮಾಡ್ತೀಯಾ, ಕಾಲು ಎಳಿತೀಯಾ, ಕೈಗೆ ಮುತ್ತು ಕೆನ್ನೆಗೆ ಮುತ್ತು ಅವನ ಹಾಟಿಗೆ ಮುತ್ತು, ಇಷ್ಟೊಂದಾಸೆ ನಿನಗೆ ಬಂತು ಬ್ಯಾಡ ಬ್ಯಾಡ ಅಂತಾನೆ ಮುತ್ತು, ಮನ್ಗಾಕ್ಬಿಡಲ್ಲ ಇವತ್ತು ಇವತ್ತು ಅವನು ಬಾಯಿ ಮೇಲ್ ಮುತ್ತು. ರಾತ್ರಿ ಬೆಳಿಗ್ಗೆ ಕಾಪಿ ಕೊಡಬೇಕಾದ್ರೆ, ಊಟ ಬಡಿಸ್ಬೇಕಾದ್ರೆ, ನಿದ್ದೆ ಮಾಡಬೇಕಾದ್ರೆ, ಕುಂತ್ರೆ ನಿಂತ್ರೆ ಅವನು ಅವನು ಅಂದ್ರೆ ನಿನಗೆ ಜೀವ. ಮದುವೆಯಾಗಿದೆ ಈ ದಿನ, ಕೆನ್ನೆ ಕಚ್ಬಿಟ್ಲು ಲೇ ಅಂತಾನೆ, ಗಾಯ ಗಾಯ ಔಷಧಿ ಹಾಕಿದೆ ಮಾಯ ಆಗೋಯ್ತಂದ, ಮಾಯ ಆಗೋಯ್ತಂದ. ನೇತ್ರ ನೇತ್ರ ನಿನ್ಗ್ಯಾಕೆ ಆತ್ರ, ನೇತ್ರ ನೇತ್ರ ನಿನ್ಗ್ಯಾಕೆ ಆತ್ರ.